ತುಂಬ ದಣಿವಾಗಿ ಹೋಗಿದೆ ದೇವರು. ಎಲ್ಲರನ್ನೂ ಓಲೈಸಿ ಓಲೈಸಿ ಎಲ್ಲರನ್ನೂ ಖುಷಿಪಡಿಸಿ ಈಗ ತುಂಬ ದಣಿವಾಗಿದೆ. ಯಾರನ್ನ ಇವತ್ತು ಖುಷಿಪಡಿಸಿದ್ನೋ ಅವರು ಇವತ್ತು ನನ್ನಿಂದ ಬೇಜಾರಾಗಿದ್ದಾರೆ. ನಾಳೆ ಯಾರನ್ನ ಖುಷಿಪಡಿಸ್ತೀನೋ ಅವರು ನಾಳಿದ್ದು ತಿರ್ಗಾ ಬೇಜಾರಾಗ್ತಾರೆ. ಈ ಹೃದಯದಲ್ಲಿ ಆಗೋ ನೋವನ್ನು ಮರೆಮಾಚಕ್ಕೆ ನಕ್ಕಿ ನಕ್ಕಿ ಈ ಗಲ್ಲಗಳೆಲ್ಲ ನೋಯ್ತಿದೆ ಕಣ್ರಿ. ನಾನೇನೋ ನಗ್ತಾನೆ ಇದ್ದೆ, ಆದರೆ ಒಳ ಒಳಗೆ ಏನೋ ಒಂದು ಮುರಿತ, ಎಲ್ಲೋ ಒಂದು ನೋವು, ಯಾವುದೋ ಒಂದು ಸೆಳೆತ ನೋವು ಕೊಡ್ತಾನೆ ಇತ್ತು. ನಾವು ಎಲ್ಲರ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ವಿ, ಎಲ್ಲರ ನೋವನ್ನು ಕೇಳಿದ್ವಿ. ಆದರೆ ನಮ್ಮ ನೋವನ್ನು ಕೇಳೋರು ಯಾರೂ ಇಲ್ಲ. ಯಾರೂ ಒಂದು ಸರ್ತಿನೂ ನೀನು ನಿನ್ನ ಮೌನ, ಇದಕ್ಕೆ ಕಾರಣ ಏನು ಅಂತ ಯಾರೂ ಕೇಳಲಿಲ್ಲ. ನಾವು ನಮ್ಮ ಸಂತೋಷವನ್ನು ಬೇರೆಯವರ ನಗುವಿನಲ್ಲಿ ನೋಡ್ತಿದ್ವಿ. ಆದರೆ ಈ ನಗು ಯಾವಾಗ ಮುಕ್ತಾಯಕ್ಕೆ ಬಂತೋ ಆ ಹಂತದಲ್ಲಿ ಯಾರೂ ನಮ್ಮ ಜೊತೆ ನಿಲ್ಲೇ ಇಲ್ಲ. ನಮ್ಮ ನಸೀಬಿನಲ್ಲಿ ಬರೀ ಖಾಲಿ ಗೆರೆಗಳಷ್ಟೇ ಉಳಿದ್ವು. ಯಾರೂ ಇರಲಿಲ್ಲ, ಯಾರೂ ಇರೋದೂ ಇಲ್ಲ. ನಾವು ಎಲ್ಲರಿಗೂ ಎಷ್ಟು ಹಂಚಿಬಿಟ್ವಿ ಅಂದರೆ ಕಡೆಗೆ ನಮ್ಮ ಹತ್ರನೇ ಏನೂ ಉಳಿದಿಲ್ಲ. ಸಂತೋಷ ಆಗಲಿ ನಗು ಆಗಲಿ ಎಲ್ಲವನ್ನೂ ಬೇರೆಯವ್ರ ಮೇಲೆ ಹೇರ್ಬಿಟ್ವಿ ಅಲ್ವಾ. ಹೇರೋದಕ್ಕಿಂತ ನಾವು ಅವರಿಗಾಗಿ ಮೀಸಲಿಟ್ಬಿಟ್ವಿ. ಹೇರೋದನ್ನೋದು ದೊಡ್ಡ ಪದ ಅಲ್ವಾ, ಹೇರಕ್ಕಾಗಲ್ಲ. ಮನಸಾರೆ ಅವರ ಮೇಲೆ ನಾವು ಅದನ್ನು ಪ್ರಯೋಗಿಸ್ಬಿಟ್ವಾ, ಅದು ತಪ್ಪಾಗತ್ತೆ. ನಾವು ಅವರಿಗಾಗಿ ಮೀಸಲಿಟ್ಬಿಟ್ವಿ ಅನ್ನೋದೇ ಸರಿ ಅನಿಸುತ್ತೆ. ಇಷ್ಟೆಲ್ಲ ಮಾಡಿದ್ಮೇಲೆ ನಮಗೆ ವಾಪಸ್ ಸಿಕ್ಕಿದ್ದು ಏನು ಹೇಳಿ? ನೀನು ಏನು ಮಹಾ ಮಾಡಿಬಿಟ್ಟೆ ಅಂದ್ಬಿಟ್ರು. ನಾವು ಅನುಭವಿಸಿದ ನೋವು ಇವರೆಲ್ಲ ಯಾರೂ ಅನುಭವಿಸಲೇಬಾರ್ದು, ನಮ್ಮ ಜೊತೆ ಇದ್ದವರು ಖುಷಿ ಖುಷಿಯಾಗಿರಬೇಕು ಅಂತ ನಾವು ಭಾವಿಸಿದ್ವಿ. ಒಂದು ದಿನ ಇವರು ನಮ್ಮನ್ನು ಅರ್ಥ ಮಾಡ್ಕೋತಾರೆ, ಹೌದು ಇವತ್ತು ಅವರು ಕಷ್ಟದಲ್ಲಿದ್ದಾರೆ, ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಅವರನ್ನು ನಗ್ಸೋಣ, ಅವ್ರನ್ನ ಸಂತೋಷವಾಗಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತೀವಿ. ಎಲ್ಲೋ ಒಂದು ಕಡೆ ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಅಂತ ಒಂದು ಚಿಕ್ಕ ಅಲ್ಪ ಆಸೆ. ಆದರೆ ಆ ದಿನ ಯಾವತ್ತಿಗೂ ಬರಲ್ಲ. ಈಗ ಅರ್ಥ ಆಗಿದೆ, ಎಲ್ಲರನ್ನೂ ಸಂತೋಷವಾಗಿಡೋದು ಸುಂದರವಾದ ವಿಷಯ. ಆದರೆ ನಮ್ಮನ್ನು ಮುರಿದು ಇನ್ನೊಬ್ಬರನ್ನು ಖುಷಿ ಪಡಿಸೋದಿದೆಯಲ್ಲ, ಇನ್ನು ಮುಂದೆ ಅದಾಗಲ್ಲ, ಅದನ್ನು ಆಗಕ್ಕೆ ಬಿಡಲ್ಲ ನಾನು. ಬೇರೆ ಯಾರದ್ದೋ ಖುಷಿಯನ್ನು ನನ್ನ ಅಭ್ಯಾಸ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ಇನ್ನು ಮುಂದೆ ಅಂತೂ ಖಂಡಿತ ಈ ಅಭ್ಯಾಸವನ್ನು ಮಾಡಕ್ಕೆ ಹೋಗಲ್ಲ. ಸಾಕು, ಇಷ್ಟು ದಿನ ಬೇರೆಯವರಿಗಾಗಿ, ಅವರ ನಗುವಿಗಾಗಿ, ಅವರ ಜೀವನಕ್ಕಾಗಿ, ಅವರ ಚಿಕ್ಕ ಚಿಕ್ಕ ಸಂತೋಷಗಳಿಗಾಗಿ ನಮ್ಮನ್ನೇ ನಾವು ತೇಯ್ದು ಬಿಟ್ವಿ. ಸಾಕು ಕಣ್ರಿ, ಇನ್ಮೇಲಾದರೂ ನಾವು ನಮಗಾಗಿ ಬಾಳೋಣ, ನಮ್ಮ ಖುಷಿಗಾಗಿ ಬಾಳೋಣ. ಅದನ್ನು ಬಿಟ್ಟು ಯಾರೋ ಒಬ್ಬರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ಕಾಣ್ತಾ ಕಾಣ್ತಾ ನಾವೆಲ್ಲೋ ಕಳೆದು ಹೋಗ್ತಾ ಇದ್ದೀವಿ ಅಂತ ಅನಿಸ್ತಿಲ್ವೇ? ನಿಜವಾಗ್ಲೂ ಅನ್ಸ್ಬಿಟ್ಟಿದೆ ಕಣ್ರಿ. ಸಾಕು, ಇನ್ನು ಮೇಲೆ ನಾನು ನನಗಾಗಿ ಬಾಳ್ತೇನೆ, ನೀವು ನಿಮಗಾಗಿ ಬಾಳಿ.